ಸಿನಿಮಾ ಸರ್, ಆಗಿನ ಇದರಲ್ಲಿ ನಾವು ರಮೇಶ್ ಅವ್ರದ್ದು, ಶಿವಣ್ಣವ್ರದ್ದು ನಮ್ಮೂರ ಮಂದಾರವೇ ಸಿನಿಮಾ ನೋಡಿದ್ವಿ. ಅದಾದಮೇಲೆ ಚಂದ್ರಮುಖಿ ಪ್ರಾಣಸಖಿ ರಮೇಶ್ ಅವ್ರು ನೋಡಿದ್ವಿ. ಅದೇ ಫಿಲ್ಮ್ ಅಂತ ನಮ್ಗೆ ಇವಾಗ ತುಂಬ ಅದ್ಭುತವಾದ ಚಿತ್ರ ಮಾಡಿದ್ದಾರೆ. ಎಲ್ಲ ಹೊಸಬ್ರು, ಹೀರೋಯಿನ್ಗಳಂತೂ ತುಂಬ ಹೇಳೋಕ್ಕಾಗಲ್ಲ. ಸಿನಿಮಾ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಬಟ್ ಹೀರೋ ಅಂತೂ ಒಳ್ಳೆ ವಂಡರ್ಫುಲ್ ಹೀರೋ. ಫಸ್ಟ್ ಪಿಕ್ಚರ್ ಅಂತ ಹೇಳೋಕ್ಕೆ ಆಗಲ್ಲ, ಅಷ್ಟು ಅದ್ಭುತವಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ ಸರ್. ತುಂಬ thank you. ಒಳ್ಳೆ ಸಿನಿಮಾ, ಕನ್ನಡ ಇಂಡಸ್ಟ್ರಿಗೆ ಒಂದು ಒಳ್ಳೆ ಹಿಟ್ಟಾಗುತ್ತೆ ಸರ್ ಇದು.
ಸೂಪರ್ ಸೂಪರ್ ಆಗಿದೆ ಫಿಲಮು.
Good movie.
Super bro movie ಮಾತ್ರ.
ಸೂಪರ್ ಸೂಪರ್. ಹೀರೋ ಹೀರೋಯಿನ್ ಆಗಲಿ ಎಲ್ಲರಲ್ಲಿ ತುಂಬ ಅದ್ಭುತವಾಗಿ.
ಪ್ರತಿಯೊಂದು ಇದೆ, ಕಾಮಿಡಿ ಆಗಲಿ, ಒಂದು ಫ್ರೆಂಡ್ಶಿಪ್ಪಲ್ಲಿ ಏನಿದೆಯೋ. ಹೊಸ ಪ್ರೊಡ್ಯೂಸರು ಹರೀಶ್ ಅಣ್ಣರು. ಇಂಥ ಫಿಲಮ್ ಬರ್ಬೇಕು ಕನ್ನಡ ಇಂಡಸ್ಟ್ರಿಗೆ. ತುಂಬ ಚೆನ್ನಾಗಿದೆ, ಅದ್ಭುತವಾಗಿ ಮಾಡಿ ಒಳ್ಳೆ ಆ್ಯಕ್ಟಿಂಗ್ ಮಾಡಿದ್ದಾರೆ.
ತುಂಬಾ ಎಂಜಾಯ್ ಮಾಡಿದ್ವಿ. ಫಸ್ಟ್ ಹಾಫ್ ಅಂತೂ ಕಾಮಿಡಿ ಚೆನ್ನಾಗಿ ಹೋಗುತ್ತೆ, ಸೆಕೆಂಡ್ ಹಾಫ್ ಎಮೋಷನಲ್ ಚೆನ್ನಾಗಿ ತೊಗೊಂಡು ಹೋಗಿದ್ದಾರೆ. ಕಂಗ್ರ್ಯಾಚುಲೇಷನ್ ಮಾತ್ರ, ತುಂಬ ಚೆನ್ನಾಗಿದೆ, ಒಳ್ಳೆ ಮೂವಿ. ದಯವಿಟ್ಟು ಬನ್ನಿ, ಎಲ್ಲರೂ ಸಪೋರ್ಟ್ ಮಾಡಿ, ಕನ್ನಡ ಮೂವಿನ ಗೆಲ್ಲಿಸಿ. And all the best Rakshit, all the best, congratulation brother.
Sir, ಒಂದು ನಾನು ಹೇಳ್ತೀನಿ, ಡೈಲಾಗ್ ಹೇಳ್ತೀನಿ. ಆ ಥರ ಡಾಲಿ ಅವರೊಬ್ರು ಹೇಳಿದಾರೆ ಗೊತ್ತಾ, ಬಡವ್ರ ಮಕ್ಕಳು ಬೆಳಿಬೇಕು ಅಂತ ಹೇಳಿದಾರೆ ಗೊತ್ತಾ, ಅದು ಪಕ್ಕಾ ರಿಲೇಟೆಡ್ ಇದೆ ಸರ್ ಇದಕ್ಕೆ. ಯಾವ ಥರ ಅಂದರೆ, ಇವ್ರು ಎಷ್ಟು ಕಷ್ಟ ಬಿದ್ದರೆ ನನಗೆ ಗೊತ್ತು, ಯಾಕಂದ್ರೆ ನಾವೆಲ್ಲ ಚಿಕ್ಕ ವಯಸ್ಸಿನ ಬೆಳೆದವರು, I know. But acting ಎಲ್ಲ ಸಾಲಿಡ್ ಆಗಿ ಮಾಡಿದ್ದಾರೆ. ಎಲ್ಲರೂ ನೋಡಿ ಒಂದ್ಸಲ, ನೀವೇ ನೋಡಿದ್ಮೇಲೆ ನೀವೇ ಖುಷಿ ಪಡ್ತೀರಾ. ಮಸ್ತಾಗಿದೆ, ಸಕ್ಕತ್ತಾಗಿದೆ. All the best Rakshit, congratulation brother, super.
Friendship ಬಗ್ಗೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಾ ಸರ್ ಈ ಸಿನಿಮಾ?
ಫ್ರೆಂಡ್ಶಿಪ್ ಬಗ್ಗೆ ಸೀರಿಯಸ್ ಆಗಿ ಸಕ್ಕತ್ತಾಗಿದೆ. ಈ ಥರ ಫ್ರೆಂಡ್ಶಿಪ್ ಸಿಗಲ್ಲ. ಅದು ನಾವೇನು ಗೊತ್ತಾ, ಒಂದು ಊರು ಬಿಟ್ಟು ಒಂದು ಊರುಗಡೆ ಹೋದ್ಮೇಲೆ ಮಿಸ್ ಮಾಡ್ಕೊಂತೀವಿ ತುಂಬ. ಅದು ನಮಗೆ ಒಂಥರ ಫೀಲ್ ಆಗುತ್ತೆ, ನನಗೊಂಥರ ಫೀಲ್ ಆಗ್ತಿದೆ. ಬಟ್ ಆ್ಯಕ್ಟಿಂಗು ಎಲ್ಲ ಸಕ್ಕತ್ತಾಗಿ ಮಾಡಿದ್ದಾರೆ, ಸಾಲಿಡ್ ಆಗಿದೆ, ಸೂಪರ್, ನೋಡ್ಬೋದು, ಎಲ್ಲ ಮಸ್ತಾಗಿದೆ.
ಈ ಸಿನಿಮಾ ನೋಡಿದ್ಮೇಲೆ ನಿಮಗೆ ಪರ್ಸನಲಿ ಲವ್ ಇಂಪಾರ್ಟೆಂಟ್ ಅನ್ಸುತ್ತಾ, ಫ್ರೆಂಡ್ಶಿಪ್ ಇಂಪಾರ್ಟೆಂಟ್ ಅನ್ಸುತ್ತಾ?
ಒಂದು ಆ್ಯಂಗಲಲ್ಲಿ ಈ ಕಡೆ 50% ಕೊಡಬೇಕು, ಈ ಕಡೆ 15% ಕೊಡಬೇಕು. ಒಂದಕ್ಕೆ ಕಂಟೆಂಟ್ ಮಾಡೋಕ್ಕಾಗಲ್ಲ ಅಲ್ವಾ? ಎರಡು ಬೇಕು ನಮ್ಗೆ, ಇಂಪಾರ್ಟೆಂಟ್, ಎರಡು important. Thank you, super.
Madam, cinema ಹೇಗೆ ಅನ್ನಿಸ್ತು?
ಹಾಂ, ಚೆನ್ನಾಗಿದೆ, ಚೆನ್ನಾಗಿದೆ. ಕ್ಲೈಮ್ಯಾಕ್ಸ್ ಸೂಪರ್ ಇದೆ.
ನಿಮಗೆ ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ?
ಚೆನ್ನಾಗಿದೆ, ಫ್ರೆಂಡ್ಶಿಪ್ ಚೆನ್ನಾಗಿರ್ಬೇಕು ಅಂತ ಅಷ್ಟೇ.
ನಿಮಗೆ ಆಕ್ಟಿಂಗ್, ಹೀರೋ ಆಕ್ಟಿಂಗ್ ಆಗಿರ್ಬೋದು, ಹೀರೋಯಿನ್ಸ್ ಆಕ್ಟಿಂಗ್ ಆಗಿರ್ಬೋದು, ಅವ್ರ ಬಗ್ಗೆ?
ಚೆನ್ನಾಗಿದೆ, ಚೆನ್ನಾಗಿದೆ. ಹೀರೋಯಿನ್ನು ಎಲ್ಲ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ, ಹೊಸಬ್ರು, ಚೆನ್ನಾಗಿದೆ.
ಇದು ಫಸ್ಟ್ ಟೈಮ್ ಮಾಡಿದ ಸಿನಿಮಾ ಥರ ನಿಮಗೆ ಫೀಲ್ ಆಯ್ತಾ?
ಇಲ್ಲ, ಪರವಾಗಿಲ್ಲ, ಚೆನ್ನಾಗಿ ಮಾಡಿದ್ದಾರೆ.